ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to my channel. ಇದು ಮಿನಿ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ ಈಗ ಟೈಮು ಬೆಳಗ್ಗೆ ಎಂಟು ಗಂಟೆ ಐವತ್ತೆರಡು ನಿಮಿಷ. ದೇವ್ರ ಮನೆ ಎಲ್ಲ ಮೆಸ್ಸಿಯಾಗಿದೆ, ನೀಟು ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಕುಂಕುಮ, ದೀಪದ ಎಣ್ಣೆ, ಗಂಧದ ಕಡ್ಡಿ ಎಲ್ಲ ಕ್ಲೀನಾಗಿ ತಂದು ಈ ಥರ ರಫಾಗಿ ಇಟ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಒಂದೇ ಸಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಪಾತ್ರೆ ಕೂಡ ಎಲ್ಲ ವಾಶ್ ಮಾಡಿದ್ದಾರೆ. ಸಿಂಕಲ್ಲಿ ಒಂದು ಪಾತ್ರೆ ಎಲ್ಲ ಫುಲ್ ಖಾಲಿ ಖಾಲಿ. ಹಾಗೆ ಟಿಫನ್ಗೆ ಇವತ್ತು ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಕಲಿಸ್ಬಿಟ್ಟು ದೋಸೆ ಮಾಡ್ಕೊಂಡಿದ್ದೀನಿ ಟಿಫನ್ಗೆ. ಇನ್ನೂ ಕೂಡ ದೋಸೆ ಹಾಕ್ಕೋಬೇಕು. ಹಾಗೆ ನೆಂಚ್ಕೊಳ್ಳೋಕ್ಕೆ ಗೋರಿಕಾಯಿ ಪಲ್ಯ. ಗೋರಿಕಾಯಿ ಸ್ವಲ್ಪ ಹೀಟು, ಬಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಗೋರಿಕಾಯಿ ಪಲ್ಯ ಕಡಲೆ ಪುಡಿ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ರಸಮ್ ಕೂಡ ಮಾಡ್ಕೊಂಡಿದ್ದೀನಿ. ರೈಸ್ ಮಾಡ್ಕೋಬೇಕಷ್ಟೆ. ದೋಸೆ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ನಿಮ್ಮನೆಲ್ಲ ಏನು ಟಿಫನ್ನು? ಗೋರಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಬೇಕಾದ್ರೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಗೋರಿಕಾಯಿನ. ಅದು ಸ್ವಲ್ಪ ಬೇಯಸ್ ಒಂದು ನಿಮಿಷ ಎರಡು ನಿಮಿಷ ತಡ ಆಗುತ್ತೆ, ಯಾಕಂದರೆ ಬಿಡಿಸುವಾಗಲೇ ಅದು ಸಿಪ್ಪೆ ಸ್ವಲ್ಪ ರಫ್ ಆಗಿರುತ್ತೆ. ಆಮೇಲೆ ಒಂದು ಟೊಮೆಟೊ, ಈರುಳ್ಳಿ, ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಒಂದು ಎರಡು ಸ್ಪೂನ್ ಕಡಲೆ ಪುಡಿ ಮಿಕ್ಸ್ ಮಾಡಿ ಹಾಕಿದ್ದು. ನಿಮಗೆ ಬೇಕಾದರೆ ಕಡಲೆ ಬೀಜದ ಪುಡಿ, ಕಡಲೆ ಬೀಜನ ಹುರಿದ್ಬಿಟ್ಟು ಪೌಡ್ರು ಮಾಡಿ ಹಾಕ್ಕೋಬೇಕು. ಇಲ್ಲಾಂದರೆ ಗುರಳ್ ಪೌಡ್ರು, ನಮ್ಮ ಕಡೆ ಎಲ್ಲ ಹುಚ್ಚೆಳ್ಳು ಅಂತಾರೆ, ಅದು ಕೂಡ ಹುರಿದು ಮಿಕ್ಸಿಲಿ ಕೋರ್ಸ್ ಪೌಡ್ರು ಅಂದರೆ ರಫ್ ತರಿ ತರಿಯಾಗಿ ಮಾಡ್ಕೊಂಡು ಹಾಕ್ಕೋಬೋದು. ಉಪ್ಪು ಹಾಕ್ಕೊಂಡು ನೀರು ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬೋದು. ಇದು ಒಗ್ಗರಣೆಯಲ್ಲಿ ಮಗ್ಸಿರೋದ್ರಿಂದ ಪಾತ್ರೆ ಆ ಥರ ಸ್ವಲ್ಪ ಕಪ್ಪಾಗಿದೆ. ಗೋರಿಕಾಯಿ ವಾರಕ್ಕೊಮ್ಮೆ ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಸೈಡ್ ಡಿಶ್ ಥರ ಪೂರಿ, ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಅನ್ನ ಸಾಂಬಾರು, ದೇ ಬೇಳೆ ಸಾಂಬಾರು ಜೊತೆಗೂ ಚೆನ್ನಾಗಿರುತ್ತೆ. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ರೈಸಲ್ಲೂ ಹಾಗೆ ತಿನ್ಕೋಬೋದು. ರಿಚ್ ಇನ್ ಫೈಬರ್, ತುಂಬ ಒಳ್ಳೆಯದು ಗೋರಿಕಾಯಿ ಪಲ್ಯ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಟಿಫನ್ಗೆ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿರ್ತೀನಿ. ಇನ್ನು ನಾನು ಟಿಫನ್ ಮಾಡ್ಕೋಬೇಕು. ಆ್ಯಸ್ ಯೂಶ್ವಲ್ ಸೋಮವಾರ ಬೆಳಗ್ಗೆ ಎಲ್ಲ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇದೆಲ್ಲ ನೀಟಾಗಿ ಸಾರ್ಟ್ ಔಟ್ ಮಾಡ್ಕೊಂಡು, ನಿನ್ನೆ ಗ್ರಾಸರಿ ತರಿಸಿದ್ದೆ, ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೋಬೇಕು. Okay, thank you, bye bye, take care ಎಲ್ರಿಗೂ. Thank you so much.